ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್ ಈರಪ್ಪ ಹಂಚನಾಳ್ ರೀ ಸುಭಾಷ್ ಚಿರೂರ್ ರೀ ಬಸಪ್ಪ ಕಾಮಳೆ ರೀ ಮತ್ತ ದೊಂಡಪ್ಪ ಯಾದವ ಎರಗಟ್ಟಿ ರೀ ಸಿದ್ದಪ್ಪ ಒಳಗಡಿ ಅವ್ರ ಮೇನ್ ಬರ್ರಿ ಅವ್ರ ವಿಡಿಯೋನ ಅವ್ರ ಅವ್ರ ಮ್ಯಾಂಗ್ ನೀವ್ ಆಕ್ಷನ್ ತಗೋಬೇಕು ನಾವು ಮುದ್ರ ನಮ್ ನಮ್ಮ ಮಂದಿನ ಎಲ್ಲಾ ಇದನ್ನ ಮಾಡಕ್ಕೆ ರೆಡಿ

ಇಲ್ಲ ನೀವು ಬಂದ್ರೆ ಆಗ್ತಲ್ಲ ಅಮ್ಮ ನೀವು ಬಂದ್ರೆ ಕತ್ತೆ ನಿಂತಿರೋ ಹತ್ತು ದೋಸ್ ಪರ ಸರ್ ಸರ್ ಕಪರಿ ಹಾತ್ರ ನಿಂತಿರ ಸರ್ ಕಮಿನಿಷ್ ಕಪರಿ ಹೇಳ್ತೀನಿ ಕಪರಿ ನಾನು ಹತ್ತು ದೋಸ್ ನಾನು ಸುಟ ನಾನು ಸುಟ ಕಪರಿ ಸುಟ ಪ್ರಾರಂಭ ಮಾಡೋ ಸಮಿ ಮ್ಯಾನೇಜ್ಮೆಂಟ್ ಜೋಡಿ ಸರ್ ರೈತರು ಕೂಡಿ ಇಲ್ಲಿ ಬೆಳೆಗಾರ್ ಸಂಘದವ್ರು ಕೂಡಿ ಮದುವೆ ತಾಲೂಕ ಬೆಳಗಾಂ ಜಿಲ್ಲಾ ನೋಡೋದು ಮುಂದೆ ನೋಡುವ ಚರ್ಚೆ ಮಾಡಿರಿ ಕಾರ್ಖಾನೆ ಪ್ರಾರಂಭ ಮಾಡಿ ನಾವು ಅನುಮತಿ ಕೊಟ್ಟಿವಾರ ಕಾರ್ಖಾನೆ ಅವ್ರ ಏನಂದ್ರ ಕಾರ್ಖಾನೆ ಅದಾವ್ರಿಮೆಂಟ್ ಅಂದ್ರಿ ಬಂದ್ರ ಸರ್ ಮೂರ್ ಸಾವಿರದ ಮುನ್ನೂರ ಅವ್ರ ಮೂರುವ ಸಾವಿರ ಮಾಡ್ರಿ ನಾವು ರೈತರ ಸರ್ ಬಂದ್ರಿ ಸೋಮ್ ಸೌಮ್ಯ ದಿನ ಫ್ಯಾಕ್ಟ್ರಿದ ಕೂತ ಹೋರಾಟ ಮಾಡಿರಿ ಸರ್ ಇಲ್ಲಾಂದ್ರೆ ಇದನ್ನ ಕಡದ ಕಬ್ಬಾರ ಜಗ್ರಿ ಇದ್ನ ಫ್ಯಾಕ್ಟ್ರಿ ಬಂದ್ ಮಾಡ್ರಿ ಹಿಂದಾಚೆ ನಾವು ನೀವು ಚರ್ಚೆ ಮಾಡ್ನಾಗ ಮ್ಯಾನೇಜ್ಮೆಂಟ್ ಅವ್ರ ಜೋಡಿ ಅತ್ತ ಸರ್ ಮಾತುಕತೆ ಮಾಡ್ಬೇಕಾಯ್ತು ಅವ್ರು ಬಂದವ್ರನ್ನ ದಾಂಡಿ ಮಾಡ್ಕೋತ ಸರ್ ಸೈಕಲ್ ಮೋಟ್ರ್ ಸುಟ್ರಿ ಟ್ಯಾಕ್ಟರ್ ಸುಟ್ರಿ ಕಬ್ ಸುಟ್ರಿ ಡ್ರೈವರ್ ಬಡದಾರ ರೈತರ ಬಡದ ಮುದೋದವ್ರ ಸರ್ ನಾವು ಮೊದಲ್ರೇರ್ವಾಗಿ ನಮಗೂ ಕಲ್ಪತಾವ್ರಿ ನಾವು ಒಂದ್ ತನದ್ರಿ ಸರ್ ಸರ್ ಈರಪ್ಪ ಹೆಂಚಿನಾಳ್ ಅವ್ರ ಬಂದ್ರಿ ಈ ದಾನ್ಲೆ ಮಾಡ್ರಿ ಎಲ್ಲಾರೀ ಇಪ್ಪತ್ತೈದರಿಂದ ನಲವತ್ತಿನ ವಯಸ್ಸಿನ ಎಲ್ಲ ಹುಡುಗರ್ದವ್ರಿ ಅದಕ್ಕೆ ಮೇನ್ ಅಂದರೆ ಇಲ್ಲಿ ಬಂದವರು ನಮ್ಮ ಕಣ್ಣಿಗೆ ಕಣ್ಣಿದ್ದು ಈರಪ್ಪ ಹಂಚಿಕೆ ಮತ್ತು ಶಾಂತರ್ಜಿ ಅವರು ಯಾರು ಆ ರೀತಿ ಡಬ್ಲ ಮುಂದೆ ಹೇಳಿ ಅವಕಾಶ ಮಾಡ್ಲಿ ಮಾಡ್ಲಿಕ್ಕೆ ನಾವು ಬೆಂತ್ರಿಗಳಿಗೆ ಅನುಕೂಲ ಮಾಡ್ಕೊಡ್ಲಿ ಅಂತ ಹೇಳಿ ಮಾಡಿದ್ರು ಹಿಂಗ ರೈತ ಸಂಘಟನೆ ಬಂದ ಈ ರೈತರ ಗಾಡಿಗಳ ಗುರಿ ಹೆಚ್ಚು ಹೋಗುವುದಪ್ಪ ಆರು ಗಂಟೆ ಚಾಲು ಆಗಿ ಇವತ್ತು ಮಣಿದ್ ಬೆಟ್ಟಿಗೆ ಬಂದಾರ ಎಲ್ಲಾರು ಲೈಟ್ ಇಲ್ಲ ಮತ್ತಿಷ್ಟು ಆಗಿದೆ ಇಲ್ಲಿ ಬಂದು ಡೈರೆಕ್ಟ್ ಇಲ್ಲಿಗೆ ಬಂದಾರೆ ಮತ್ತು ಅವರ ವ್ಯವಸ್ಥೆ ಇಲ್ದ ಕಬ್ಬಿ ಗುರಿಯತಕ್ಕಂತ ಸಿಕ್ಕಿಲ್ಲ ರೀ ಮತ್ತು ನಾವು ರೈತರ ಏನು ಪೆಟ್ರೋಲ್ ತಂದು ಕಚ್ಯಾರ ಸರ್ ಪೆಟ್ರೋಲ್ ಇದ್ದರೆ ವಿಜಯ ರೀ ಸ್ಪ್ರೇ ಮಾಡ್ಯಾರ ಮತ್ತು ಅದಕ್ಕೆ ಬಚ್ಚಿಲ್ಲ ರೀ ಸ್ಪ್ರೇ ಮಾಡಿರಿ ಗಗಲ್ ನುಗಿದು ಸ್ಪ್ರೇ ಮಾಡಿದ ಬಿಟ್ಟರೆ ಬ್ಯಾನೆ ಇಲ್ರಿ ಅದು ಏನು ಒಡೆ ಬಡೀತೀರಿ ಅಂಗಡಿ ಹಿಂಗೆ ಏನು ಬಡದ್ರೆ ದಡಲ್ಲ ಆಯ್ತಂದ್ರೆ ಟೈರ್ ದಡದ ಒಡ್ದ ಅದ ರೀ ನಮ್ಮ ಪೊಲೀಸ್ ಪ್ರೊಡಕ್ಷನ್ ಅವ್ರು ಏನು ಮಾಡ್ರಿ ರೈತರನ್ನ ಒಡಿ ಸರ್ಕಾರ ಅವ್ರನ್ನ ಯಾರೂ ಓಡಿಸಲಿಲ್ಲ ಇದೊಂದು ನೀವು ನಾವು ಕೈ ಮುಗಿದು ವಿನಂತಿ ಮಾಡುದಂದ್ರೆ ಅವ್ರಿಗೆ ಏನಾರ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡಬೇಕು ಯಾಕಂದ್ರೆ ರೈತರನ್ನು ಬಡದು ಓಡಿಸಿ ರೀ ಆದ್ರಲ್ಲ ಯಾರನ್ನ ಒಬ್ಬರು ಓಡಿಸಲಿಲ್ಲ ಮಣ್ಣಿನ ಇವಾಗ ಹಣಗಳ ಅಧಿವರಿ ಆಗ ಆದ್ರೆ ಅವ್ರಿಗೆ ಒಂದ್ ಹೀಟು ದಾಖ್ಯಾತಿಲ್ಲ ನಾವು ದಾಖಲೆ ಬೇಡ ಗಾಡನ್ ಈಗ ಸ್ಪೇಸ್ ಆಯ್ತಾ ಹಾಲು ಮುರಿತ್ರಿ ಪಾಪ್ರಿ ಎಸ್ ಪಿ ದ ಮುರ್ತಿ ಅವ್ರ ಇದು ನಾವು ಏನಾರ ಹೇಳಿದ ಸೂಳ ಬಿಡ್ರಿ